ನೆರೆದಿರುವಂತಹ ಎಲ್ಲ ಗಣ್ಯರಿಗೂ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಹಿರಿಯರು ಕಿರಿಯರಿಗೆ ನನ್ನ ಹೃದಯ ಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸ್ತಾ ಇದ್ದೇನೆ. ಬಹುಶಃ ಇವತ್ತು ನಾವೆಲ್ಲರೂ ಕೂಡ ಕರ್ನಾಟಕ ರಾಜ್ಯೋತ್ಸವದ ಒಂದು ಶುಭ ಸಂದರ್ಭದಲ್ಲಿ ಇವತ್ತು ಮಹಿಳೆಯರಿಗೆ ಓಬವ್ವನ ಸಾರಿ ಅಬ್ಬಕ್ಕನ ನಾಡಿನ ವೇದಿಕೆಯಲ್ಲಿ ನೀಡಿದಂತಹ ಈ ಗೌರವ ನಮ್ಮೆಲ್ಲರಿಗೂ ನಮ್ಮ ರಾಜಕೀಯ ಜೀವನದ ಬಹುದೊಡ್ಡ ಮೆಟ್ಟಿಲು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ದಯವಿಟ್ಟು ಎಲ್ಲರೂ ಆಸೀನರಾಗಬೇಕು. ಇಂದು ಒಂದು ಹತ್ತು ನಿಮಿಷಗಳ ಕಾಲದ ಕಾರ್ಯಕ್ರಮ ಇದೆ. ಯು ಟಿ ಖಾದರ್ ಸರ್ ಸಹ ಕಾರ್ಯಕ್ರಮದಲ್ಲಿದ್ದಾರೆ. ಈಗ ಒಂದು ಲಕ್ಕಿ ಡ್ರಾ ಕೂಡ ಆಗ್ಲಿಕ್ಕಿದೆ. ದಯವಿಟ್ಟು ಎಲ್ಲರೂ ಒಂದು ಹತ್ತು ನಿಮಿಷಗಳ ಕಾಲ ಕಾರ್ಯಕ್ರಮ ಇರೋದು, ದಯವಿಟ್ಟು ಎಲ್ಲರೂ ಆಸೀನರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ನಮ್ಮ ಭಾಷೆ ಕನ್ನಡ ಭಾಷೆ, ಎಲ್ಲಾದರೂ ಇರು ಹೇಗಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವನ್ನ ಆದಷ್ಟು ಬಳಸೋಣ, ಬೆಳೆಸೋಣ, ಹಾಗೆ ಉಳಿಸೋಣ ಅನ್ನುವ ಧ್ಯೇಯ ವಾಕ್ಯದೊಂದಿಗೆ ಇವತ್ತಿನ ಈ ವೇದಿಕೆ ಮಹಿಳೆಯರಿಗೆ ನೀಡಿದಂತಹ ಒಂದು ಶುಭ ಸಂದರ್ಭ ಸಾಕ್ಷಿಯಾಗಿದೆ. ನಿಜವಾಗ್ಲೂ ಪರಿವರ್ತನಾ ಮಹಿಳಾ ಸಮಾವೇಶ ಅನ್ನುವಂತಹದ್ದು ಈ ವೇದಿಕೆಯ ಹೆಸರು. ಪರಿವರ್ತನೆ ಆಗಿದೆಯಾ? ಹೌದು. ಯಾಕಂತ ಹೇಳಿದ್ರೆ ಬಹಳ ಕಾಲದ ಹಿಂದೆ ಸತಿ ಸಹಗಮನ ಪದ್ಧತಿ, ಬಾಲ್ಯ ವಿವಾಹ ಇಂತಹ ಅನಿಷ್ಟ ಪಿಡುಗುಗಳ ಜೊತೆಗೆ ವರದಕ್ಷಿಣೆ ಅನ್ನುವಂತಹ ಅನೇಕ ಸಾಮಾಜಿಕ ಪಿಡುಗುಗಳನ್ನ ಅನುಭವಿಸ್ತಿದ್ದಂತಹ ಮಹಿಳೆಯರಿಗೆ ಕಾಂಗ್ರೆಸ್ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳು ಬರುವ ಮುಂಚೆ ನಮಗೆ ನೀಡಿದಂತಹ ಆತ್ಮ ಸ್ಥೈರ್ಯ ಅಂತ ಇದ್ರೆ ಅದು ಸತಿ ಸಹಗಮನ ಪದ್ಧತಿಯ ನಿವಾರಣೆ, ಬಾಲ್ಯ ವಿವಾಹ ಇಂತಹ ಅನಿಷ್ಟ ಪದ್ಧತಿಗಳನ್ನ ತೊಲಗಿಸುವುದು. ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಯರಿಗೆ ನಿಜವಾಗಲೂ ವೇದಿಕೆಯನ್ನ ನೀಡಿದಾರ ಅನ್ನುವಂತಹದ್ದು ನಾವೆಲ್ಲರೂ ನಮ್ಮನ್ನ ಪ್ರಶ್ನೆ ಮಾಡ್ಕೊಳ್ಬೇಕು. ಹಲವಾರು ರಾಜಕೀಯ ಸಿನಿಮಾ ರಂಗ ಆಗಿರ್ಬೋದು, ಅದೆಷ್ಟೋ ರಂಗದಲ್ಲಿ ಮಹಿಳೆಯರಿಗೆ ಪುರುಷರಷ್ಟೇ ಸಮಾನತೆಯ ಪಾತ್ರವನ್ನ ಕೊಟ್ಟಿದ್ದಾರಾ? ಇದರಲ್ಲಿ ಕೇವಲ ಪುರುಷರ ತಪ್ಪಿಲ್ಲ, ಬದಲಾಗಿ ಮಹಿಳೆಯರ ತಪ್ಪು ಅಷ್ಟಕ್ಕೆ ಇದೆ. ಯಾಕಂತ ಹೇಳಿದ್ರೆ ಸಾಮಾಜಿಕ ರಂಗದಲ್ಲಿ ಮಹಿಳೆಯರು ಸಾಧನೆ ಮಾಡುವಾಗ ಮಹಿಳೆಯರು ಪುರುಷರು ಸೇರಿಸಿ ಹೇಳುವಂತಹ ಒಂದೇ ಒಂದು ಪದ ಅಂತ ಹೇಳಿದ್ರೆ ಅವಳು ಹೇಗೆ ಯಶಸ್ಸನ್ನ ಕಂಡ್ಲು ಅಂತ ನಮ್ಗೆ ಗೊತ್ತು ಅನ್ನುವಂತಹ ವ್ಯಂಗ್ಯವನ್ನ ಆಡ್ತಾರೆ. ಆ ವ್ಯಂಗ್ಯವನ್ನ ಬಹುಶಃ ನಾವೆಲ್ಲರೂ ಇವತ್ತು ಕೇಳಿದ್ದೇವೆ. ಯಾಕಂತ ಹೇಳಿದ್ರೆ ಆ ವ್ಯಂಗ್ಯ ಬಹಳ ಮನಸ್ಸಿಗೆ ನೋವು ಮಾಡುತ್ತೆ. ಹಲವು ವರ್ಷಗಳ ಹಿಂದೆ ಪ್ರತಿಭಾ ಕುಳಾಯಿಯವರು ನನಗೆ ಸಿಕ್ಕಿದ್ರು, ಸುಮಾರು ಐದು ವರ್ಷಗಳ ಹಿಂದೆ ಅನ್ಸುತ್ತೆ, ಬಹುಶಃ ಅವ್ರಿಗೆ ನೆನಪಿದೆಯೋ ಗೊತ್ತಿಲ್ಲ.
ನಾನು ಹಿಜಾಬ್ ಕಾಂಟ್ರವರ್ಸಿಯನ್ನ ಎದುರಿಸ್ತಾ ಇದ್ದೆ. ಆಗ ಅವರು ಹೇಳಿದ್ರು, ನಿನ್ಗೆ ಕೊನೆಯ ಅಸ್ತ್ರ ಅಂತ ಹೇಳಿದ್ರೆ ಅದನ್ನು ನಿನ್ನನ್ನ ವೇಶ್ಯೆ ಅಂತ ಕರೀತಾರೆ, ನೀನ್ ಕುಗ್ಬೇಡ ಅಂತ. ಅವತ್ತು ಒಂದು ಮಹಿಳೆ ಮತ್ತೊಂದು ಮಹಿಳೆಗೆ ನೀಡಿದ ಸ್ಫೂರ್ತಿಯ ಮಾತುಗಳ ಪ್ರತಿಫಲ ಇವತ್ತು ನಾನು ಅವರು ಒಂದೇ ವೇದಿಕೆಯಲ್ಲಿದ್ದೇವೆ. ಹೌದು, ನಮ್ಮನ್ನು ಕೂಡ ಅಷ್ಟೇ ಕೆಟ್ಟ ಪದಗಳಿಂದ ಕರೀತಾರೆ, ಕರೆಸ್ಕೊಂಡಿದೀವಿ. ಆದ್ರೆ ನಮ್ಗೆ ನಮ್ಮ ಮೇಲೆ ಧೈರ್ಯ, ಆತ್ಮವಿಶ್ವಾಸ ಇದ್ದ ಒಂದು ಪರಿಣಾಮದಿಂದಾಗಿ ಬಹುಶಃ ನಾವೆಲ್ಲರೂ ಕೂಡ ವಿವಿಧ ರಂಗದಲ್ಲಿ ನಮ್ಮನ್ನ ನಾವು ಪರಿಚಯ ಮಾಡಿಕೊಳ್ಳಿಕ್ಕೆ ಒಂದು ದೊಡ್ಡ ವೇದಿಕೆ ಇವತ್ತು ಸಾಕ್ಷಿಯಾಗಿದೆ. ಪರಿವರ್ತನಾ ಸಮಾವೇಶದಲ್ಲಿ ನಮ್ಮ ಕಥೆಯನ್ನ ಹೇಳಿ ಅಂತ ನಾನು ಬಹಳ ಕಟ್ಟುನಿಟ್ಟಿನ ಮುಸ್ಲಿಂ ಫ್ಯಾಮಿಲಿಯಲ್ಲಿ ತಲೆಗೆ ಶಾಲ್ ಹಾಗೆ ಮೈ ತುಂಬ ಬಟ್ಟೆ ಹಾಕೊಂಡು ಬೆಳೆದಂತಹ ಹೆಣ್ಣು ಮಗಳು. ಬಹಳ ಮಧ್ಯಮ ವರ್ಗದ ಫ್ಯಾಮಿಲಿ ನಮ್ದು. ನನಗೂ ಕೂಡ ಬೇಗ ವಿದ್ಯಾಭ್ಯಾಸ ಮಾಡಿ ಸೆಟಲ್ಡ್ ಗಂಡನ ಜೊತೆ ಮದುವೆ ಮಾಡಬೇಕು ಅನ್ನೋದು ನನ್ನ ಪೋಷಕರ ಆಸೆ ಕೂಡ ಇತ್ತು. ಆದರೆ ನನ್ನ ಕನಸುಗಳು ಬಹಳ ವಿಭಿನ್ನವಾಗಿತ್ತು. ಅವತ್ತು ಪೋಷಕರನ್ನ ಎದುರಿಸಿ ನಾನು ಪತ್ರಕರ್ತೆಯಾಗಿ, ನ್ಯೂಸ್ ರೀಡರ್ ಆಗಿ, ಡಿಬೇಟ್ ಆಂಕರ್ ಆಗಿ, ಸ್ಕ್ರಿಪ್ಟ್ ರೈಟರ್ ಆಗಿ ರಾಜಕೀಯ ರಂಗಕ್ಕೆ ಬಹಳ ಕಾಕತಾಳೀಯವಾಗಿ ಪ್ರವೇಶವನ್ನ ಹೊಂದುತ್ತೇನೆ. ನನ್ನ ಅಮ್ಮ ಹೇಳಿದ್ರು, ರಾಜಕೀಯಕ್ಕೆ ಹೋಗೋದಾದ್ರೆ ನನ್ನ ಮನೆಗೆ ಬರಬೇಡ ಅಂತ. ಆದ್ರೂ ನಾನು ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ಕದ್ದು ಮುಚ್ಚಿ ರಾಜಕೀಯ ಭಾಷಣಗಳನ್ನ ಮಾಡ್ತಾ ಇದ್ದೆ. ವಿಡಿಯೋಸ್ಗಳನ್ನ ಹಾಕ್ತಾ ಇರ್ಲಿಲ್ಲ, ಯಾಕಂದ್ರೆ ಮನೆಗೆ ಪ್ರವೇಶ ಇಲ್ಲ ಅಂತ. ಅಲ್ಲಿಗೆ ಒಂದು ಪುರುಷನ ಯಶಸ್ಸಿನ ಹಿಂದೆ ಮಹಿಳೆಯ ಪಾತ್ರ ಇರುತ್ತೆ ಅಂತ ಹೇಳ್ತಾರೆ. ಹಾಗೇನೆ ಒಬ್ಬ ಮಹಿಳೆಯ ಯಶಸ್ಸಿನ ಹಿಂದೆ ಪುರುಷನ ಪಾತ್ರ ಕೂಡ ಅಷ್ಟೇ ಇರುತ್ತೆ. ಇವತ್ತು ನಮ್ಮ ನಮ್ಮ ಮನೆಯಲ್ಲಿ ನಮ್ಗೆ ನೀಡಿದಂತಹ ಒಂದು ಸ್ವಾತಂತ್ರ್ಯದ ಪರಿಣಾಮವಾಗಿ ನಾವೆಲ್ಲರೂ ಈ ವೇದಿಕೆಯನ್ನ ಅಲಂಕರಿಸಿದ್ದೇವೆ. ನನ್ನ ಜೀವನದಲ್ಲಿ ನನಗೆ ಜಾಸಿಮ್ ಅನ್ನುವಂತಹ ಗಂಡ ಸಿಕ್ಕಿದ್ರು. ಬಹುಶಃ ನಾನು ರಾಜಕೀಯದ ಕನಸುಗಳನ್ನ ಮಾತ್ರ ಕಾಣ್ತಾ ಇದ್ದೆ. ಅದಕ್ಕೆ ರೆಕ್ಕೆ ಕಟ್ಟಿ ನನ್ನನ್ನ ಈ ಸ್ಥಾನಕ್ಕೆ ಏರಿಸಿದಂತಹ ನನ್ನ ಗಂಡನ ಪರಿಶ್ರಮ ಇದೆ ಅಲ್ವಾ, ಅದು ಯಾವತ್ತು ನಾನು ನೆನಪಿಟ್ಕೊಳ್ತೇನೆ. ಒಂದೊಳ್ಳೆ ಗೆಳೆಯನ ಜೊತೆ ಜೊತೆಗೆ ನನ್ನ ಕನಸು ನನಸು ಮಾಡಿಕೊಳ್ಳಿಕ್ಕೆ ನನ್ನ ಬಹುಶಃ ತಾಯಿ ತಂದೆಯವರು ಸಹಕಾರ ನೀಡಲಿಲ್ಲ, ಆದ್ರೆ ನನ್ನ ಪತಿ ಸಹಕಾರ ನೀಡಿದ್ರು. ಹಾಗೇನೆ ನಿಮ್ಮ ಕನಸುಗಳ ಮೇಲೆ ನಿಮ್ಗೆ ಧೈರ್ಯ ಇದ್ರೆ ನಿಮ್ಗೆ ವೇದಿಕೆಗಳು, ಯಶಸ್ಸುಗಳು ಸಿಗುತ್ತೆ ಅಂತ ಹೇಳ್ತೀನಿ. ಯಾಕಂತ ಹೇಳಿದ್ರೆ ತೊಟ್ಟಿಲನ್ನ ತೂಗುವ ಕೈ ಇಡೀ ದೇಶವನ್ನು ಆಳಬಲ್ಲದು. ಸರ್ ಈಗಾಗ್ಲೇ ಹೇಳಿದ್ರು, ladies are born leaders. Yes, we are the leaders. So ನಾವೆಲ್ಲರೂ ಕೂಡ ಮನೆಯನ್ನ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸ್ತೇವೆ. ನಮ್ಗೆ ನಮ್ಮ ಯಶಸ್ಸು ಹೇಗೆ ಅನ್ನುವಂಥದ್ದು ಗೊತ್ತಿರ್ತದೆ. ಹಾಗಾಗಿ ನಾನು ಎಲ್ಲ ಮಹಿಳೆಯರಿಗೆ ಹೇಳ್ತೇನೆ, ಮನೆಯ ನಾಲ್ಕು ಗೋಡೆಯಲ್ಲಿ ಬಂಧಿತರಾಗಬೇಡಿ, ಕನಸು ಕಾಣಿ, ಕನಸನ್ನ ಎದುರಿಸುವ ಧೈರ್ಯವನ್ನು ನೀವು ಕಾಣಿ, ಆಗ ಯಶಸ್ಸು ನಿಮ್ಗಾಗುತ್ತೆ ಅಂತ.
ಕಥೆ ಶಕ್ತಿಯ ಜೊತೆ ಜೊತೆಗೆ ಯಶಸ್ಸು ಹೇಳಬೇಕಾದ್ರೆ ಉಳ್ಳಾಲ ನನ್ನ ಕರ್ಮಭೂಮಿ, ಮಂಗಳೂರು ನನ್ನ ಕರ್ಮಭೂಮಿ, ನನ್ನ ಜನ್ಮಭೂಮಿ ಮೂಲತಃ ಉಡುಪಿ. ಕರ್ಮಭೂಮಿಯಲ್ಲಿ ನನ್ನ ಅನ್ನದಾತರಾದಂತಹ ಯು ಟಿ ಖಾದರ್ ಅವರ ಎದುರು ಮಾತಾಡ್ತಾ ಇದ್ದು ಅವರ ಮುನ್ ಮುಂಭಾಗದಲ್ಲಿ ಸಮ್ಮುಖದಲ್ಲಿ ಈ ಸನ್ಮಾನ ಸ್ವೀಕರಿಸಿರುವಂತಹದ್ದು ನನ್ನ ಜೀವನದ ಅತಿ ದೊಡ್ಡ ಯಶಸ್ಸು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾಧನೆ ಅಂತ ಹೇಳಿದ್ರೆ ಕೇವಲ ಹೆಸರು ಮಾಡುವಂತಹದ್ದು, ರಾಜಕೀಯದಲ್ಲಿ ದೊಡ್ಡ ದೊಡ್ಡ ಪದವಿಯನ್ನ ಪಡೆಯುವುದಷ್ಟೇ ಅಲ್ಲ. ಸಾಧನೆ ಅಂತ ಹೇಳಿದ್ರೆ ನೀವು ನೂರು ವರ್ಷಗಳು ಅಳಿಸಿ ಹೋದ್ರೂ ಕೂಡ ನಿಮ್ಮ ಹೆಸರು ಉಳಿತದಲ್ವಾ, ಅದಕ್ಕೆ ನಿಜವಾದ ಸಾಧನೆ ಅಂತ ಹೇಳೋದು. ಅದಕ್ಕೆ ನೇರ ನೇರ ಉದಾಹರಣೆ ಅಂತ ಹೇಳಿದ್ರೆ ಇಂದಿರಾ ಗಾಂಧಿ. ವ್ಯಕ್ತಿ ಸಾಯಬಹುದು, ವ್ಯಕ್ತಿತ್ವ ಸಾಯೋದಿಲ್ಲ. ಹಾಗಾಗಿ ನಾವು ಎಲ್ಲ ಮಹಿಳೆಯರು ಕೇವಲ ವ್ಯಕ್ತಿ ಆಗ್ಬಾರ್ದು, ಒಂದೊಳ್ಳೆ ವ್ಯಕ್ತಿತ್ವವಾಗಿ ನಮ್ಮ ಹೆಸರು ಹೇಗೆ ಅಬ್ಬಕ್ಕನ ನಾಡಿನಲ್ಲಿ ಅಬ್ಬಕ್ಕನ ಹೆಸರು ಅಜರಾಮರವೋ ಹಾಗೆ ನಮ್ಮ ಹೆಸರು ಕೂಡ ಅಜರಾಮರವಾಗಬೇಕು ಅಂತ ಹೇಳ್ತಾ ನನ್ನೆರಡು ಮಾತುಗಳಿಗೆ ಪೂರ್ಣ ವಿರಾಮವನ್ನು ಇಡ್ತಾ ಇದ್ದೇನೆ. ಧನ್ಯವಾದಗಳು.